ತಗೋ, ಅಡಿಗೆ ಮನ್ಯಾಗ ಆಕಿನ. ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲ ಕಡೆಗೂ ಅಕ್ಕಿವ ಅದವು. ನಾ ಎಲ್ಲಿರ್ಲಿಪ್ಪ, ನಾ ಎಲ್ಲಿರ್ಲಿ? ಓನರಿಗೆ ಹಚ್ಚೇ ಬಿಡ್ತೇನೆ ಫೋನ, ರೂಮ್ ಬಿಡ್ತೇನ್ರಿ ಅಂಟಿನ ಅಂತ ಹೇಳೇ ಬಿಡ್ತೇನೆ. ಸುಮ್ಮನೆ ಯಾಕೆ ಕಿರಿಕಿರಿ? ಹಾಂ, ರೊಕ್ಕ ಕೊಡ್ದ ಕರೆ ಐತೆ ಅಂತ ನಾ ಯಾಕೆ ಹಿಂಗೆ ಹೆದರ್ಕೊಂಡು ಹೆದರ್ಕೊಂಡು ಕುಂದಿರ್ಲಿ ಈಕಿಗೆ? ಓನರಿಗೆ ಫೋನ್ ಹಚ್ತೇನೆ, ಆಂಟಿ ರೀ ನಾ PG ಖಾಲಿ ಮಾಡಾಕತ್ತೀನಿ ರೀ, ಇಲ್ಲ ನನಗೆ ರೂಮ್ ಬ್ಯಾರೇದು ಕೊಡ್ರಿ, ನನಗೆ ಈ ರೂಮ್ ಅಡ್ಜಸ್ಟ್ ಆಗತ್ತಿಲ್ಲ ರೀ ನನಗೆ ಅಂತ ಹೇಳ್ಬಿಡ್ತೇನೆ. ಮತ್ತ್ಯಾಕ ಅಲ್ಲ, ರೊಕ್ಕ ನಾ ಕಷ್ಟಪಟ್ಟು ನಮ್ಮ ಅಪ್ಪನ ಮನೆಯಿಂದ ಕಟ್ತೀನಿ, ಇವ್ರ ಅಪ್ಪನ ಮನೆಯಿಂದ ಏನು ಕಟ್ಟಂಗಿಲ್ಲ. ಇವ್ರಿಗೆ ಯಾಕೆ ನಾ ಹೆದರ್ಕೊಂಡು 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 ಕುಂದಿರ್ಬೇಕು? ಹಚ್ಚೇ ಬಿಡ್ತೇನೆ ಓನರಿಗೆ, ಹಚ್ಚಿ ಮಾತಾಡೇ ಬಿಡ್ತೇನೆ. ನಂಗೆ ಬೇರೆ ರೂಮ್ಗೆ ಶಿಫ್ಟ್ ಮಾಡ್ರಿ ಆಂಟಿ, ಇಲ್ಲಾಂದ್ರೆ ನಾ PG ಬಿಟ್ಟು ಹೋಕೇನ್ರಿ ಅಂದು ಬಿಡ್ತೇನೆ. ವಾ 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 ವಾ, ಅರ್ಬಿ ನೋಡ ಎಷ್ಟು ಅರ್ಬಿ ಹಾಕ್ಯಾಳ. ಅಲ್ಲ, ನಾ ಎಲ್ಲಿ ಅರ್ಬಿ ಹಾಕ್ಬೇಕಾಗಿತ್ತು ಈಕಿಗೆ? ಅಲ್ಲೇ ಇಟ್ಕೊಂಡಾಳ, ಇಲ್ಲೂ ಇಟ್ಕೊಂಡಾಳ, ಇಲ್ಲೂ ಇಟ್ಕೊಂಡಾಳ. ಇನ್ನು ನಾ ಎಲ್ಲಿ ಇಟ್ಕರ್ಲಿಪ್ಪ? ಈ ಆರ್ಸಿಸ್ ಮ್ಯಾಗ ಹೋಗಿ ಇಟ್ಕೊಂಡ್ಬಿಡ್ಲೇನ? ಸುಮ್ಮನೆ ಅಲ್ಲೇ ವಾಸ ಮಾಡ್ತೇನೆ ಎತ್ತಾಗ. ಮಳಿ ಬಂದ್ರು ಬಿಟ್ರು ಅಲ್ಲೇ ತೋರ್ಸ್ಕೊಂತ ಇದ್ದು ಬಿಡ್ತೇನೆ. ಅಲ್ಲ, ಏನು ವಿಚಾರ ಮಾಡ್ತಾಳ ಅಂತೇನಿ ಈಕಿ? ಅರ್ಧ ರೊಕ್ಕ ನಾನು ಕಟ್ತೀನಿ, ಅರ್ಧ ವಾಟರ್ ಬಿಲ್ ಕಟ್ತೀನಿ, ಅರ್ಧ ಕರೆಂಟಿನ ಬಿಲ್ ಕಟ್ತೀನಿ, ಆದ್ರೆ ನನಗೆ ರೂಮ್ನಾಗ ಜಾಗನೇ ಇಲ್ಲ, ಬರೀ ಹೆಸ್ರಿಗೆ ಅಷ್ಟೇ ಅದನ್ನ. ಹಂಗಾದ್ರೆ ಬಿಡಂಗಿಲ್ಲ, ಬರ್ಲಿಕ್ಕೆ ಇವತ್ತು ರೂಮಿಗೆ ಕೇಳೇ ಬಿಡ್ತೀನಿ ಆಕಿ ರೂಮೇಟಿಗೆ. ಒಂದು, ಎರಡು, ಮೂರು, ನಾಲ್ಕು. ವಾ, ಈ ನಾಲ್ಕು ತುಂಬಾ ಆಕಿನೇ ಇಟ್ಕೊಂಡ ನೋಡು. ಒಂದೀಟರ ರೂಮೇಟಿಗೆ ಒಂದು ಸೆಲ್ಫ್ ಕೊಡ್ಬೇಕನ್ನೋದು ಏಟ್ರ ಕಾಮನ್ ಸೆನ್ಸು ಏನು ಇಲ್ಲ ಇಲ್ಲ. ನಾಲ್ಕದ್ರಾಗ ಇಟ್ಕೊಂಡು ಕುಂತು ಬಿಡ್ತಾಳ. ಹಿಂಗಾದ್ರೆ ಸರಿಯಾಗಂಗಿಲ್ಲ ಇದು. PG ಓನರಿಗೆ ಫೋನ್ ಹಚ್ತೀನಿ, ಫೋನ್ ಹಚ್ಚಿ ಹೇಳೇ ಬಿಡ್ತೇನೆ ಅವ್ರಿಗೆ. ವಾ, ಬುಕ್ಕ ಅಷ್ಟು ಶೆಲ್ಫ್ ತುಂಬ ಆಕಿನೇ ಇಟ್ಕೊಂಡಾಳ, ನಾ ಎಲ್ಲಿಡ್ಲಿ ಬುಕ್ಕ? ಹಾಂ, ಒಂದು ಕೆಲಸ ಮಾಡ್ತೀನಿ, ನನ್ನ ತಲೆ ಮೇಲೆ ಇಟ್ಕೊಂಡ್ಬಿಡ್ತೇನೆ ಬುಕ್ಕ. ಅಲ್ಲ, ಒಂದೀಟ್ರ ಕಾಮನ್ ಸೆನ್ಸ್ ಐತಿ ನೋಡು. ರೂಮೇಟ್ ಅದಾಳ, ಆಕಿನೂ ರೊಕ್ಕ ಶೇರ್ ಮಾಡ್ತಾಳ, ಆಕಿಗೂ ಸೆಲ್ಫ್ ಕೊಡ್ಬೇಕು ಅನ್ನೋದು ಒಂದಿಷ್ಟು ಕಾಮನ್ ಸೆನ್ಸು. ಹೆಂಗೆ ಬೆಳಿತೇವ ಏನ, ಬಂದು ಬಿಡ್ತಾವ ಉದ್ದಕ್ಕೆ. ಥು, ಅವ್ವಾ, ಮಾರ್ಕೆಟ್ನಾಗ ಇರೋ ಬ್ಯಾಗು ಇಲ್ಲಿ ನಮ್ಮ ರೂಮ್ನಾಗ ಅದಾವ ನೋಡು. ಒಂದೀಟರ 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 ಜಾಗ ಬಿಟ್ಟಾಳ ನನಗೆ ಇಟ್ಕೊಳಕ ಇಲ್ಲ, ತಾನ ಹಾಕ್ಕೊಂಡ್ಬಿಟ್ಟಾಳ ಒಂದು 10 ಬ್ಯಾಗ್. ನಾ ಎಲ್ಲಿ ಹಾಕ್ಲಿ ಬ್ಯಾಗ್? ಸುಮ್ಮನೆ ಅಚ್ಚಕ್ಕೊಂದು ಇಚ್ಚಕ್ಕೊಂದು ಹಾಕ್ಯಂದು ಅಡ್ಡಾಡ್ಬಿಡ್ತೇನೆ ದಿನ, ಚಲೋ ಆಕೈತಿ.